ಸತತ ಮಳೆಗೆ ನೆಲಕಚ್ಚಿದ ಗೋವಿನ ಜೋಳದ ಬೆಳೆ, ಕುಟುಂಬಕ್ಕೆ ಆಧಾರವಾಗಬೇಕಿದ್ದ ಫಸಲು ನೆಲಕಚ್ಚಿದ್ದನ್ನ ನೋಡಿ ಸಂಕಷ್ಟಕ್ಕೆ ಸಿಲುಕಿದ ರೈತ. ನೆರೆಹಾನಿಗೆ ಒಳಗಾದ ರೈತರ ಗೋಳು ಕೇಳುವವರು ಯಾರು? ಅಧಿಕಾರಿಗಳು ಭೇಟಿ ನೀಡಿ ಪರಿಹಾರ ನೀಡುವಂತೆ ಕಂಗಾಲಾದ ರೈತರ ಅಳಲು. ಹೌದು ವೀಕ್ಷಕರೇ, ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಮಕ್ತೂಂಪುರ ಗ್ರಾಮದಲ್ಲಿ ಅತಿವೃಷ್ಟಿಯಿಂದಾಗಿ ಹಲವಾರು ರೈತರ ಹೊಲದಲ್ಲಿ ಮೆಕ್ಕೆಜೋಳವು ನೆಲಕಚ್ಚಿದ್ದು ಹಲವಾರು ರೈತರಿಗೆ ಬಹಳ ನಷ್ಟ ಉಂಟಾಗಿದೆ. ಶುಕ್ರವಾರದಿಂದ ಸೋಮವಾರದವರೆಗೆ ಸತತ ವಿಪರೀತ ಮಳೆ ಹಾಗೂ ಬಿರುಗಾಳಿ ಸುಳಿಗಾಳಿ ಬೀಸುತ್ತಿದ್ದು ರೈತರ ಹೊಲದಲ್ಲಿ ಮೆಕ್ಕೆಜೋಳವು ತೆನೆ ಬಿಡುವ ಹಂತದಲ್ಲಿರುವಾಗಲೇ ಮುರಿದುಕೊಂಡು ಬಿದ್ದು ನೆಲಕಚ್ಚಿವೆ. ರೈತರಾದ ಗುರಪ್ಪ ಇಟಗಿ ಇವರ ಹೊಲದಲ್ಲಿ ಸುಮಾರು ಎಂಟು ಎಕರೆ ಮೆಕ್ಕೆಜೋಳವು ಬಿತ್ತನೆ ಮಾಡಿದ್ದು ಹಾಗೂ ಗೊಬ್ಬರ, ಬೀಜ ಬಿತ್ತನೆ ಹಾಗೂ ಇನ್ನಿತರ ಕಾರ್ಯಗಳಿಗೆ ಸುಮಾರು ಒಂದೂವರೆಯಿಂದ ಎರಡು ಲಕ್ಷ ಅಂದಾಜು ಖರ್ಚು ಮಾಡಿದ್ದು, ಈ ರೀತಿ ಬೆಳೆ ನಷ್ಟವಾದರೆ ಅದನ್ನ ಭರಿಸುವುದಾದರೂ ಹೇಗೆ ಎನ್ನುವ ರೈತರ ಗೋಳು ಕಂಡುಬಂತು. ಇವರು ಬಿತ್ತನೆಗಾಗಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮುಂಡರಗಿಯಿಂದ ಬೆಳೆ ಸಾಲ ಪಡೆದು ಬಿತ್ತನೆ ಮಾಡಿರುವುದಾಗಿ ತಿಳಿಸಿದರು. ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮ ಹೊಲಕ್ಕೆ ಬಂದು ವೀಕ್ಷಣೆಯನ್ನ ಮಾಡಿ ನಮಗೆ ಬೆಳೆ ನಷ್ಟದ ಭರಿಸಿಕೊಡಬೇಕೆಂದು ವಿನಂತಿಯನ್ನ ಮಾಡಿದರು. ಗುರಪ್ಪ ಹನುಮಪ್ಪ ಇಟಗಿ, ಮಕ್ತಂಪುರ ರೈತರು. ಗುರಪ್ಪ ಹನುಮಂತ ಇಟಗಿ, ಮಕ್ತುಂಪುರ ರೈತರು, eight one four seven five five seven seven six nine.
ಮಾಡಿದ ಖರ್ಚು ಈಗಿದು ಪೀಕನ್ನು ಮುರಿದು ಲಾಸ್ ಆತು. ಮುಂದೆ ನಾವು ಬದುಕೋದು ಹೆಂಗೆ? ಹಿಂಗೆ ಸಾಲ ಮುಂದೆ ಸಾಲದ ಗತಿ ಹೆಂಗೆ ನಮ್ಮದು? ಸಾಲ ಹೆಂಗೆ ಹರಿಬೇಕು ನಾವು? ಸಾಲ ಸುಳೆ ಸಿಕ್ಕ ಈ ರೈತರು ಸತ್ತು ಹೋಕಾರ. ಹಿಂಗಾದ್ರೆ ಇದಕ್ಕೆ ಮುಂದೆ ಏನು ದಾರಿ? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಬರ್ರಿ, ನಮ್ಮ ರೈತರ ಕಷ್ಟ ನೋಡ್ರಿ. ಇದನ್ನ ನಾವೇನು ಮುಚ್ಚಿಟ್ಟು ಹೇಳ್ತೀವೋ, ಏನು ಸುಳ್ಳು ಹೇಳ್ತೀವೋ, ಕರೆ ಹೇಳ್ತೀವೋ, ಅದನ್ನ ನೋಡಿ ವಿಚಾರ ಮಾಡ್ರಿ. ಅದನ್ನ ಸರ್ಕಾರ ನಮ್ಗೆ ಪರಿಹಾರ ಕೊಡ್ಬೇಕಂತ ವಿನಂತಿ ಮಾಡ್ತೀನಿ.